ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರ. ನಾವು ಇವತ್ತು ಕನ್ನಡದ ಪ್ರಥಮಾಂಶಗಳ ಬಗ್ಗೆ ತಿಳಿದುಕೊಳ್ಳುತ್ತಾ ಹೋಗೋಣ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನಾವು ಕನ್ನಡದ ಪ್ರಥಮಾಂಶಗಳ ಬಗ್ಗೆ ಒಂದೊಂದಾಗಿ ಕಲಿಯುತ್ತಾ ಹೋಗೋಣ. ಮೊದಲಿಗೆ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಶಿವಕೋಟ್ಯಾಚಾರ್ಯನ ವಡ್ಡಾರಾಧನೆ. ತ್ರಿಪದಿ ಛಂದಸ್ಸಿನಲ್ಲಿರುವ ಪ್ರಥಮ ಶಾಸನ ಕಪ್ಪೆ ಅರಭಟ್ಟನ ಶಾಸನ. ಇದು ಕ್ರಿಸ್ತಶಕ 100ರಲ್ಲಿ ರಚನೆಯಾಗಿದ್ದು. ಮುಂದೆ ಕನ್ನಡದ ಮೊಟ್ಟ ಮೊದಲ ಕಾವ್ಯಕೃತಿ ಅಂದರೆ ಆದಿಪುರಾಣ. ಇದು ಕೂಡ ಕ್ರಿಸ್ತಶಕ 940ರಲ್ಲಿ. ಕನ್ನಡದ ಮೊಟ್ಟ ಮೊದಲ ಕವಯಿತ್ರಿ ಮತ್ತು ವಚನಕಾರ್ತಿ ಅಕ್ಕ ಮಹಾದೇವಿ. ಕನ್ನಡದ ಮೊಟ್ಟ ಮೊದಲ ವಚನಕಾರ ದೇವರ ದಾಸಿಮಯ್ಯ. ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಶಬ್ದಮಣಿ ದರ್ಪಣ. ಇದು ಕೆ.ಸಿ. ರಾಜ ಅವರು ರಚಿಸಿದ್ದು. ಕನ್ನಡದ ಮೊಟ್ಟ ಮೊದಲ ಜ್ಯೋತಿಷ್ಯ ಗ್ರಂಥ ಜಾತಕ ತಿಲಕ. ಕನ್ನಡದ ಮೊಟ್ಟ ಮೊದಲ ಛಂದೋ ಗ್ರಂಥ ಛಂದೋಬುದ್ಧಿ. ಇದು ಒಂದನೇ ನಾಗವರ್ಮ ರಚಿಸಿದ್ದು. ಕನ್ನಡದ ಮೊಟ್ಟ ಮೊದಲ ಅಕ್ಷರಮಾಲಕ ಕೃತಿ ಜಿನಾಕ್ಷರ ಮಾಲೆ. ಇದು ಪೊನ್ನ ರಚನೆ ಮಾಡಿದ್ದು. ಹಾಗೆಯೇ ಕನ್ನಡದ ಮೊಟ್ಟ ಮೊದಲ ದಿನಪತ್ರಿಕೆ ಮಂಗಳೂರು ಸಮಾಚಾರ. ಇದು 1843ರಲ್ಲಿ ಪ್ರಾರಂಭವಾಗಿದ್ದು. ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರವಿಂದ ಗೋವಿಂದ. ಇದು ಸಿಂಗರಾರ್ಯರು ರಚಿಸಿದ್ದು. ಕನ್ನಡದ ಮೊಟ್ಟ ಮೊದಲ ಪ್ರಾಧ್ಯಾಪಕ ಟಿ.ಎಸ್. ವೆಂಕಣ್ಣಯ್ಯ. ಕನ್ನಡದ ಮೊಟ್ಟ ಮೊದಲ ಪ್ರವಾಸ ಕಥನ ಪಂಪಯಾತ್ರೆ. ಇದು ವಿ. ಸೀತಾರಾಮಯ್ಯ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟ ಮೊದಲ ಜೀವನ ಚರಿತ್ರೆ ಕುಣಿಗಲ್ ರಾಮಶಾಸ್ತ್ರಿಗಳ ಚರಿತ್ರೆ. ಕನ್ನಡದ ಮೊಟ್ಟ ಮೊದಲ ಆಯುರ್ವೇದ ಗ್ರಂಥ ಕರ್ನಾಟಕ ಕಲ್ಯಾಣ ಕಾರಕ. ಕನ್ನಡದ ಮೊಟ್ಟ ಮೊದಲ ವಿಷಯ ವಿಶ್ವಕೋಶ ವಿವೇಕ ಚಿಂತಾಮಣಿ, ನಿಜಗುಣ ಶಿವಯೋಗಿಗಳು ಇದನ್ನು ರಚನೆ ಮಾಡಿದ್ದು. ಕನ್ನಡದ ಮೊಟ್ಟ ಮೊದಲ ಕಾದಂಬರಿ ಇಂದಿರಾಬಾಯಿ. ಇದನ್ನು ಗುಲ್ವಾಡಿ ವೆಂಕಟರಾವ್ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟ ಮೊದಲ ಮಕ್ಕಳ ವಿಶ್ವಕೋಶ ಬಾಲಪ್ರಪಂಚ. ಇದು ಶಿವರಾಮ್ ಕಾರಂತವರು ರಚನೆ ಮಾಡಿದ್ದು. ಕನ್ನಡದ ಮೊಟ್ಟ ಮೊದಲ ಪ್ರಬಂಧ ಸಂಕಲನ ಲೋಕರಹಸ್ಯ, ಬಿ. ವೆಂಕಟಾಚಾರ್ಯರು ರಚಿಸಿದ್ದು. ಕನ್ನಡದ ಮೊಟ್ಟ ಮೊದಲ ನಿಘಂಟು ರನ್ನಕಂದ. ಕನ್ನಡದ ಮೊಟ್ಟ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫರು. ಕನ್ನಡದ ಮೊಟ್ಟ ಮೊದಲ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪಡೆದವರು ಕುವೆಂಪು. ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ನಾಟಕಕಾರ ಅಂದರೆ ಸಂಸ.
ಕನ್ನಡದ ಮೊಟ್ಟಮೊದಲ ಅಂಕಣ ಬರಹಕ್ಕಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದವರು ಹ. ಮ. ನಾಯಕ್. ಕನ್ನಡದ ಮೊಟ್ಟಮೊದಲ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಚುನಾಯಿತ ಕನ್ನಡ ಅಧ್ಯಕ್ಷರು you are Ananthamurthy. ಕನ್ನಡದ ಮೊಟ್ಟಮೊದಲ ಆಧುನಿಕ ಮಹಾಕಾವ್ಯ ರಚಿಸಿದ್ದು ಶ್ರೀರಾಮಾಯಣ ದರ್ಶನಂ. ಕನ್ನಡದ ಮೊಟ್ಟಮೊದಲ ಸ್ನಾತಕೋತ್ತರ ಪದವೀಧರ ಆರ್. ನರಸಿಂಹಾಚಾರ್ಯ. ಕನ್ನಡದ ಮೊಟ್ಟಮೊದಲ ಅಭಿನಂದನಾ ಗ್ರಂಥ ಸಂಭಾವನೆ, ಇದು ಬಿ.ಎಂ. ಶ್ರೀ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟಮೊದಲ ಕತೆಗಾರ ಪಂಜಮಂಗೇಶರಾಯರು. ಕನ್ನಡದ ಮೊಟ್ಟಮೊದಲ ಗಣಿತಶಾಸ್ತ್ರ ಕೃತಿ ವ್ಯವಹಾರ ಗಣಿತ ರಾಜಾದಿತ್ಯ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟಮೊದಲ ಮೂಕನಾಟಕ ರಚಿಸಿದವರು ಜಿ. ಶ್ರೀನಿವಾಸ ರಾಜರು. ಕನ್ನಡದ ಮೊಟ್ಟಮೊದಲ ಐತಿಹಾಸಿಕ ಕಾದಂಬರಿ ಸೂರ್ಯಕಾಂತ, ಇದು ಗದಗಕಲ್ ಎಂಬುವರು 1892ರಲ್ಲಿ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟಮೊದಲ ಪತ್ತೇದಾರಿ ಕಾದಂಬರಿ ಚೋರಗ್ರಹಣ ತಂತ್ರ ಎಂ. ವೆಂಕಟಕೃಷ್ಣಯ್ಯ ರಚನೆ ಮಾಡಿದ್ದು. ಕನ್ನಡದ ಮೊಟ್ಟಮೊದಲ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷ ಅನಕೃ. ಕನ್ನಡದ ಮೊಟ್ಟಮೊದಲ ವಿಶ್ವ ಕನ್ನಡ ಸಮ್ಮೇಳನ ನಡೆದಿದ್ದು ಮೈಸೂರು 1983ರಲ್ಲಿ. ಕನ್ನಡದ ಮೊಟ್ಟಮೊದಲ ವ್ಯಾಕರಣವನ್ನು ರಚಿಸಿದವರು ವಿಲಿಯಂ ಕೇರಿ. ಕನ್ನಡದ ಮೊಟ್ಟಮೊದಲ ಮಹಿಳಾ ಪತ್ರಿಕೆ ಕರ್ನಾಟಕ ನಂದಿನಿ. ಕರ್ನಾಟಕದ ಮೊಟ್ಟಮೊದಲ ಕಾನೂನು ಪತ್ರಿಕಾ ನ್ಯಾಯ ಸಂಗ್ರಹ. ಕನ್ನಡದ ಮೊಟ್ಟಮೊದಲ ಹಾಸ್ಯ ಪತ್ರಿಕೆ ವಿಕಟ ಪ್ರತಾಪ. ಕನ್ನಡದ ಮೊಟ್ಟಮೊದಲ ಕಾದಂಬರಿಗಾರ್ತಿ ತಿರುಮಲಾಂಬೆ. ಕನ್ನಡದ ಮೊಟ್ಟಮೊದಲ ಹಾಸ್ಯ ಲೇಖಕಿ ಟಿ. ಸುನಂದಮ್ಮ. ಕನ್ನಡದ ಮೊಟ್ಟಮೊದಲ ಸಣ್ಣ ಕತೆ ನನ್ನ ಚಿಕ್ಕ ತಂದೆಯ ಉಯಿಲು. ಕನ್ನಡದ ಮೊಟ್ಟಮೊದಲ ಕೀರ್ತನಕಾರ ನರಹರಿ ತೀರ್ಥರು. ಕನ್ನಡದ ಮೊಟ್ಟಮೊದಲ ಭಾಷಾಂತರ ಕಾದಂಬರಿ ದುರ್ಗೇಶ ನಂದಿನಿ, ಇದು ಬಂಕಿಂಚಂದ್ರ ಚಟರ್ಜಿಯವರು ರಚನೆ ಮಾಡಿದ್ದು. ಕನ್ನಡದ ಮೊಟ್ಟಮೊದಲ ವರ್ಣಚಿತ್ರ ಅಮರಶಿಲ್ಪಿ ಜಕಣಾಚಾರ್ಯವರು. ಎರಡನೇ ವಿಶ್ವ ಕನ್ನಡ ಸಮ್ಮೇಳನ ನಡೆದಿದ್ದು ಬೆಳಗಾವಿ ಜಿಲ್ಲೆಯಲ್ಲಿ 2011ರಲ್ಲಿ. ಹಾಗೆ ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡದ ಗಾಯಕ ಸುಬ್ಬಣ್ಣ, ಶಿವಮೊಗ್ಗದವರು. ಕರ್ನಾಟಕದಲ್ಲಿ ಸ್ಥಾಪನೆಯಾದ ಮೊದಲ ವಿಶ್ವವಿದ್ಯಾಲಯ ಮೈಸೂರು ವಿಶ್ವವಿದ್ಯಾಲಯ, ಇದು 1916ರಲ್ಲಿ ಸ್ಥಾಪನೆಯಾಗಿತ್ತು. ಕನ್ನಡದ ಮೊದಲ ಲಲಿತ ಪ್ರಬಂಧ ದಾಡಿಯ ಹೇಳಿಕೆ, ಇದು ಬಿ. ವೆಂಕಟಾಚಾರ್ಯರು ರಚನೆ ಮಾಡಿದ್ದು. ಕನ್ನಡದ ಮೊದಲ ನವ್ಯ ಕಾದಂಬರಿ ಮುಕ್ತಿ, ಶಾಂತಿನಾಥ ದೇಸಾಯಿಯವರು ರಚನೆ ಮಾಡಿದ್ದು. ಕನ್ನಡದ ಮೊದಲ ಮನೋವಿಶ್ಲೇಷಣಾತ್ಮಕ ಕಾದಂಬರಿ ಅಂತರಂಗ. ಕನ್ನಡದ ಮೊದಲ ಜೈನ ರಾಮಾಯಣ ರಾಮಚಂದ್ರ ಚರಿತ ಪುರಾಣ, ಇದು ನಾಗಚಂದ್ರ ಅವರು ರಚನೆ ಮಾಡಿದ್ದು. ರಗಳೆಯನ್ನು ಕನ್ನಡದಲ್ಲಿ ಮೊಟ್ಟಮೊದಲು ಬಳಸಿದವರು ಪಂಪ, ಇದು ಆದಿಪುರಾಣದಲ್ಲಿ ರಚನೆ ಮಾಡಿದ್ದರು.
ಕನ್ನಡದಲ್ಲಿ ಮೊಟ್ಟ ಮೊದಲ ಬಳಕೆಯಾದ ರಗಳೆ ಮಂದಾನಿಲ ರಗಳೆ. ಶಕುಂತಲಾ ನಾಟಕವನ್ನು ಮೊಟ್ಟ ಮೊದಲು ಕನ್ನಡಕ್ಕೆ ಅನುವಾದಿಸಿದವರು ಬಸಪ್ಪ ಶಾಸ್ತ್ರಿ. ಕನ್ನಡದ ಮೊದಲ ವಿಮರ್ಶಾತ್ಮಕ ಕೃತಿ ಕವಿ ಚಕ್ರವರ್ತಿ ರನ್ನ, ಎಂ. ಎ. ದೊರೆಸ್ವಾಮಿಯವರು. ಕನ್ನಡದ ಮೊದಲ ವಿಡಂಬನಾ ಕೃತಿ ಸಮಯ ಪರೀಕ್ಷೆ. ಕರ್ನಾಟಕದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಸೇನಾ ದಂಡನಾಯಕ ಜನರಲ್ ಕೆ.ಎಂ. ಕರಿಯಪ್ಪ. ಮೊಟ್ಟ ಮೊದಲ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದ ಸ್ಥಳ ಬೆಂಗಳೂರಿನಲ್ಲಿ. ಇದು 1915ರಲ್ಲಿ. ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾಗಿದ್ದ ಮೊದಲ ಕನ್ನಡಿಗ ಡಾಕ್ಟರ್ ವಿ.ಕೃ. ಗೋಕಾಕ್. ನ್ಯಾಷನಲ್ ಬುಕ್ ಟ್ರಸ್ಟ್ದ ಅಧ್ಯಕ್ಷರಾದ ಮೊದಲ ಕನ್ನಡಿಗ ಡಾಕ್ಟರ್ you are ಅನಂತಮೂರ್ತಿಯವರು. ಆಕಾಶವಾಣಿಯಲ್ಲಿ ಮಾತನಾಡಿದ ಮೊದಲ ಕನ್ನಡಿಗ ಕುವೆಂಪು ಅವರು. ಕಾಳಿದಾಸ ಸನ್ಮಾನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡಾಕ್ಟರ್ ಮಲ್ಲಿಕಾರ್ಜುನ್ ಮನ್ಸೂರವರು. ಕನ್ನಡದ ಮೊದಲ ವೀರುಗಲ್ಲು ಲಭ್ಯವಾದದ್ದು ಚಿತ್ರದುರ್ಗ ಜಿಲ್ಲೆಯ ತಮ್ಮಟಕಲ್ಲಿನಲ್ಲಿ. ಕಬೀರ ಸನ್ಮಾನ ಪ್ರಶಸ್ತಿ ಪಡೆದ ಮೊದಲ ಸಾಹಿತಿ ಎಂ. ಗೋಪಾಲಕೃಷ್ಣ ಅಡಿಗರವರು. ಕನ್ನಡದ ಮೊದಲ ಪತ್ರಕರ್ತೆ ಆರ್. ಕಲ್ಯಾಣಮ್ಮನವರು. ನವೋದಯದ ಮೊದಲ ಕವಯತ್ರಿ ಬೆಳಗೆರೆ ಜಾನಕಮ್ಮ. ಪಂಪ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು. ಕನ್ನಡದ ಮೊದಲ ರಾಷ್ಟ್ರಕವಿ ಗೋವಿಂದಪ್ಪನವರು. ಬೆರಳಚ್ಚು ಲಿಪಿ ಯಂತ್ರವನ್ನು ಸಿದ್ಧಪಡಿಸಿದ ಮೊದಲ ಕನ್ನಡಿಗರು ಅನಂತ ಸುಬ್ಬರಾವ್. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಮುಖ್ಯ ನ್ಯಾಯಮೂರ್ತಿಯಾದ ಮೊದಲ ಕನ್ನಡಿಗ ಇ.ಎಸ್. ವೆಂಕಟರಾಮಯ್ಯ. ಮೈಸೂರು ಸಂಸ್ಥಾನದ ಮೊದಲ ದಿವಾನರು ದಿವಾನ್ ಪೂರ್ಣಯ್ಯ. ಉಪರಾಷ್ಟ್ರಪತಿಯಾದ ಮೊದಲ ಕನ್ನಡಿಗ ಬಿ.ಡಿ. ಜತ್ತಿ. ಲೋಕಸಭೆಯ ಉಪಾಧ್ಯಕ್ಷರಾದ ಮೊದಲ ಕನ್ನಡಿಗ ಆರ್. ಸುದರ್ಶನ್. ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಕನ್ನಡ ಚಿತ್ರ ಬೇಡರ ಕಣ್ಣಪ್ಪ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳೆ ಜಯದೇವಿತಾಯಿ ಲಿಗಾಡೆಯವರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು ಎಚ್.ವಿ. ನಂಜುಂಡಯ್ಯ. ಕನ್ನಡ ಸಾಹಿತ್ಯದ ಮೊದಲ ವೃತ್ತಪತ್ರಿಕೆ ವಾಗ್ಭೂಷಣ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕೃತಿ ಶ್ರೀರಾಮಾಯಣ ದರ್ಶನಂ. ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಕುವೆಂಪು. ಕನ್ನಡದ ಮೊದಲ ಸ್ನಾತಕೋತ್ತರ ಕೇಂದ್ರ ಮದ್ರಾಸು ವಿಶ್ವವಿದ್ಯಾಲಯ. ಯೋಜನಾ ಆಯೋಗದ ಉಪಾಧ್ಯಕ್ಷರಾದ ಮೊದಲ ಕನ್ನಡಿಗ ರಾಮಕೃಷ್ಣ ಹೆಗಡೆ. ರಾಷ್ಟ್ರಪತಿಗಳಿಂದ ಸ್ವರ್ಣ ಪದಕ ಪಡೆದ ಮೊದಲ ಕನ್ನಡ ಚಿತ್ರ ಸಂಸ್ಕಾರ. ಭಾರತ ರತ್ನ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಸರ್ ಎಂ. ವಿಶ್ವೇಶ್ವರಯ್ಯ. ಕರ್ನಾಟಕದಲ್ಲಿ ತಯಾರಾದ ಮೊದಲ ಮೂಕಚಿತ್ರ ಮೃಚ್ಛಕಟಿಕ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ವಿ. ಶಾಂತಾರಾಮ.
ಅತ್ತಿಮಬ್ಬೆ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಶ್ರೀಮತಿ ಟಿ. ಸುನಂದಮ್ಮ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷ ಎಸ್. ಆರ್. ಕಂಠಿ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ನಾಟಕ ಸಿರಿಸಂಪಿಗೆ. ಇದು ಚಂದ್ರಶೇಖರ್ ಕಂಬಾರವರು ರಚನೆ ಮಾಡಿದ್ದು. ಗುಬ್ಬಿ ವೀರಣ್ಣ ಪ್ರಶಸ್ತಿ ಪಡೆದ ಮೊದಲ ಕನ್ನಡಿಗ ಡಾಕ್ಟರ್ ರಾಜಕುಮಾರ್. ಕನ್ನಡದ ಮೊದಲ ಉಪಮುಖ್ಯಮಂತ್ರಿ ಎಸ್. ಎಂ. ಕೃಷ್ಣ. ಪ್ರಥಮ ರಾಜ್ಯಪಾಲರಾದ ಕನ್ನಡಿಗ ಬಿ. ರಾಚಯ್ಯ. ಕರ್ನಾಟಕದಲ್ಲಿ ರೈಲು ಮಾರ್ಗ ಇಲ್ಲದ ಜಿಲ್ಲೆ ಕೊಡಗು. IAS ಪರೀಕ್ಷೆಯಲ್ಲಿ ದೇಶಕ್ಕೆ ಪ್ರಥಮ ಸ್ಥಾನ ಪಡೆದ ಕನ್ನಡತಿ ವಿಜಯಲಕ್ಷ್ಮಿ ಬಿದರಿ. ಕರ್ನಾಟಕದ ಪ್ರಥಮ ಗ್ರಾಮೀಣ ನಾಟಕ ಇಗ್ಗಪ್ಪ ಹೆಗಡೆಯವರ ವಿವಾಹ ಪ್ರಹಸನ. ಕರ್ನಾಟಕದ ಎತ್ತರದ ದೇವಾಲಯ ನಂಜನಗೂಡು ವೆಂಕಟೇಶ್ವರ ಸ್ವಾಮಿ ದೇವಾಲಯ. ಕನ್ನಡದ ಮೊದಲ ವಾರಪತ್ರಿಕೆ ಸುಬುದ್ಧಿ ಪ್ರಕಾಶ. ಕರ್ನಾಟಕದಲ್ಲಿ ಮೊದಲು ಕನ್ನಡ ಶಾಲೆಯನ್ನು ಆರಂಭಿಸಿದವರು ಬಿ. ಎಲ್. ರೈಸ್. ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಮಂಡ್ಯ. ಕರ್ನಾಟಕದಲ್ಲಿ ಮೊದಲನೆಯ ಬ್ಯಾಂಕ್ ಚಿತ್ರದುರ್ಗ ಬ್ಯಾಂಕ್ ಲಿಮಿಟೆಡ್. ಕರ್ನಾಟಕದ ಅತಿ ಎತ್ತರದ ಅಣೆಕಟ್ಟು ಆಲಮಟ್ಟಿ ಅಣೆಕಟ್ಟು. ಪ್ರಥಮ ಮುಖ್ಯಮಂತ್ರಿಯಾದ ಕನ್ನಡಿಗ ಕೆ.ಸಿ. ರೆಡ್ಡಿಯವರು. ಚಂದ್ರಲೋಕಕ್ಕೆ ಪಾದಾರ್ಪಣೆ ಮಾಡಿದ ಪ್ರಥಮ ಕನ್ನಡಿಗ ಚಂದ್ರಶೇಖರ್ ಶರ್ಮಾ. ಕನ್ನಡದ ಮೊದಲ ದಿನಪತ್ರಿಕೆ ಸೂರ್ಯೋದಯ ಪ್ರಕಾಶಿಕ. ಏಳು ಭಾಷಾ ಪ್ರವೀಣ ಕನ್ನಡದ ನಟಿ ಪಂಡರಿಬಾಯಿಯವರು. ನಮ್ಮ ಅತಿ ದೊಡ್ಡ ಕೆರೆ ಸೂಳಿಕೆರೆ, ಇದು ದಾವಣಗೆರೆ ಜಿಲ್ಲೆಯಲ್ಲಿರುವುದು. ಅತಿ ದೊಡ್ಡ ಗುಮ್ಮಟ ಗೋಳಗುಮ್ಮಟ, ಇದು ಬಿಜಾಪುರ ಜಿಲ್ಲೆಯಲ್ಲಿ ಇರುವುದು. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಿಲ್ಲೆ ಬೆಂಗಳೂರು. ಜೈನರ ಕಾಶಿ ಎಂದು ಹೆಸರಾದ ಗ್ರಾಮ ಮೂಡಬಿದ್ರಿ. ಏಷ್ಯಾದಲ್ಲಿ ಪ್ರಥಮ ಜಲವಿದ್ಯುತ್ ತಯಾರಿಸಿದ್ದು ಗೋಕಾಕ್ ಜಲಪಾತದಲ್ಲಿ, ಇದು 1882ರಲ್ಲಿ. ಕಾಲೇಜು ಶಿಕ್ಷಣವನ್ನು ಪಡೆಯದೆ ಕನ್ನಡ ಪ್ರಾಧ್ಯಾಪಕರಾಗಿ ಖ್ಯಾತರಾದ ಸಾಹಿತಿ ಮುಳ್ಳಿಯ ತಿಮ್ಮಪ್ಪಯ್ಯ. ಕರ್ನಾಟಕದ ಕಾಶ್ಮೀರ ಎಂದು ಕರೆಸಿಕೊಳ್ಳುವ ಜಿಲ್ಲೆ ಕೊಡಗು ಜಿಲ್ಲೆ. ಕನ್ನಡದ ಮೊದಲ ಕಾದಂಬರಿಗಾರ್ತಿ ತಿರುಮಲಾಂಬ. ಕನ್ನಡ ವ್ಯಾಕರಣವನ್ನು ಮೊದಲು ಪ್ರಕಟಿಸಿದವರು ವಿಲಿಯಂ ಕೇರಿ. ಕನ್ನಡ ಮೊದಲ ಅಭಿನಂದನಾ ಗ್ರಂಥ ಸಂಭಾವನೆ, ಇದು ಬಿ.ಎಂ. ಶ್ರೀ ಅವರು ರಚನೆ ಮಾಡಿದ್ದು. ಕನ್ನಡದ ಮೊದಲ ಸ್ನಾತಕೋತ್ತರ ಪದವೀಧರ ಆರ್. ನರಸಿಂಹಾಚಾರ್ಯರು. ಪೋರ್ಚುಗೀಸರ ವಿರುದ್ಧ ಹೋರಾಡಿದ ಮೊದಲ ಕನ್ನಡತಿ ರಾಣಿ ಅಬ್ಬಕ್ಕದೇವಿ. ಭಾರತದಲ್ಲಿಯೇ ಮೊದಲು ಆಕಾಶವಾಣಿ ಸ್ಥಾಪನೆಯ ಕೇಂದ್ರ ಮೈಸೂರು ಜಿಲ್ಲೆಯಲ್ಲಿ ನಡೆದಿದ್ದು. ಕನ್ನಡದ ಮೊದಲ ಶಾಸ್ತ್ರ ಗ್ರಂಥ ಅಥವಾ ಅಲಂಕಾರಿಕ ಗ್ರಂಥ ಕವಿರಾಜ ಮಾರ್ಗ. ಕನ್ನಡದ ಮೊದಲ ಶಾಸನ ಹಲ್ಮಿಡಿ ಶಾಸನ. ನಾವು ಇವತ್ತು 100ಕ್ಕೂ ಹೆಚ್ಚು ಕನ್ನಡದ ಪ್ರಥಮಾಂಶಗಳ ಬಗ್ಗೆ ತಿಳಿದುಕೊಂಡೆವು. ಇನ್ನೂ ಹೆಚ್ಚಿನ ಪ್ರಯತ್ನವನ್ನು ನನ್ನ ಕಡೆಯಿಂದ ಸಾಧ್ಯವಾದಷ್ಟು ನಿಮ್ಮ ಮುಂದೆ ಇಡಲು ಪ್ರಯತ್ನಿಸುತ್ತೇನೆ. ಧನ್ಯವಾದಗಳು.